ಸುರಜನ.
ನಾಡಿನೆಲ್ಲೆಡೆ ನವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು, ಕಾಫಿ ನಾಡಿನಲ್ಲೂ ನವರಾತ್ರಿ ಹಿನ್ನೆಲೆ ದುರ್ಗಾದೇವಿಯನ್ನ ನಗರದ ವಿವಿಧ ಬಡಾವಣೆಗಳಲ್ಲಿ ಪ್ರತಿಷ್ಠಾಪಿಸಿ ಆರಾಧಿಸಲಾಗುತ್ತಿದೆ. ಚಿಕ್ಕಮಗಳೂರಿನ ಅರವಿಂದ ನಗರ ದುರ್ಗಾ ಸೇವಾ ಸಮಿತಿ ಕಳೆದ ಒಂಬತ್ತು ವರ್ಷಗಳಿಂದ ದುರ್ಗೆಯನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದು, ನವವಸಂತ ಕಳೆದ ಹಿನ್ನೆಲೆಯಲ್ಲಿ ಈ ಬಾರಿ ಒಂಬತ್ತು ದುರ್ಗಾದೇವಿ ಪ್ರತಿಮೆಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ನಗರದ ಕುಂಬಾರ ಬೀದಿಯಿಂದ ಒಂಬತ್ತು ದುರ್ಗಾ ಮಾತೆಯರನ್ನ ಮಂಗಳ ವಾದ್ಯಗಳೊಂದಿಗೆ ಅದ್ಧೂರಿ ಮೆರವಣಿಗೆ ನಡೆಸಿ ಅರವಿಂದ ನಗರದ ಶ್ರೀ ಲೇಖಾ ಥಿಯೇಟರ್ ಬಳಿ ಭವ್ಯ ಮಂಟಪದಲ್ಲಿ ಪ್ರತಿಷ್ಠಾಪಿಸಲಾಗಿದೆ.
ನವರಾತ್ರಿ ಹಬ್ಬದ ಶುಭಾಶಯನ ಕೋರ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಅರವಿಂದ್ ನಗರದಲ್ಲಿ ಶ್ರೀಲೇಖ ಚಿತ್ರಮಂದಿರದ ಮುಂಭಾಗ ದುರ್ಗಿಯರನ್ನ ಪ್ರತಿಷ್ಠಾಪನೆ ಮಾಡಿ ವಿವಿಧ ಕಾರ್ಯಕ್ರಮಗಳು, ಅನ್ನದಾನ ಎಲ್ಲ ಮಾಡ್ಕೊಂಬಂದಿದ್ದೀವಿ. ಈ ವರ್ಷ ಒಂಬತ್ತನೇ ವರ್ಷ ಆಗಿರೋದ್ರಿಂದ ನವದುರ್ಗಿಯರನ್ನ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ. ಹಾಗೂ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತ ಎಲ್ಲ ಹುಡುಗರು, ಹಿರಿಯರು, ಮನೆಯ ಹಿರಿಯರೆಲ್ಲ ಹೇಳಿದಾಗ ನಾವು ಅದೇ ಥರ ಈಗ ನವದುರ್ಗಿಯರನ್ನ ಪ್ರತಿಷ್ಠಾಪನೆ ಮಾಡಿ.
ನವರಾತ್ರಿಯ ಪ್ರಯುಕ್ತ ಎಲ್ಲ ಒಂಬತ್ತು ದಿನಗಳು ಇಲ್ಲಿ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ದುರ್ಗಾದೇವಿ ಮಂಟಪವನ್ನು ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಸಿಂಗರಿಸಲಾಗಿದ್ದು ಕಣ್ಮನ ಸೆಳೆಯುತ್ತಿದೆ. ಈ ಕುರಿತು ಮಲ್ನಾಡ್ ಟಿವಿ ಜೊತೆಗೆ ಮಾತನಾಡಿದ ಸಮಿತಿಯ ಅಧ್ಯಕ್ಷ ಎನ್ಕೆ ಮಧು, ಈ ಬಾರಿ ನವದುರ್ಗೆಯರನ್ನ ಪ್ರತಿಷ್ಠಾಪಿಸಿ ಆರಾಧಿಸಲಾಗುತ್ತಿದ್ದು, ಅನ್ನದಾನ, ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಗಿದೆ ಎಂದರು.
ಅನ್ನದಾನ ಅನ್ನದಾನ ಪ್ರತಿದಿನವೂ ಅನ್ನದಾನ ಇರುತ್ತೆ. ಹಾಗೆಯೇ ತುಂಬ ಕಾರ್ಯಕ್ರಮಗಳಿದೆ. ರಂಗೋಲಿ ಸ್ಪರ್ಧೆ, ಮಕ್ಕಳಿಗೆ ಎಲ್ಲ ಸ್ಪರ್ಧೆಗಳು ಇರುತ್ತೆ. ಎಲ್ಲರೂ ಬನ್ನಿ, ವಿಜೃಂಭಣೆಯಿಂದ ಆಚರಿಸೋಣ. ಎಲ್ಲರೂ ಇಪ್ಪತ್ತೇಳನೇ ವಾರ್ಡಿನ ಸಮಸ್ತ ಜನತೆಯೂ ಬಂದು ಭಾಗವಹಿಸಿ ಅಂತ ಕೇಳ್ಕೊತೀನಿ.
ನಾವು ವರ್ಷ ವರ್ಷದಂತೆ ಎಂಟು ವರ್ಷದಿಂದ ಈ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ನಾವೇನು ಸನಾತನ ಧರ್ಮದಲ್ಲಿ ಹಿಂದೂ ಧರ್ಮಕವಾಗಿ ನವರಾತ್ರಿ ಉತ್ಸವವನ್ನು ಮಾಡ್ಕೊಬರ್ತೀವಿ, ಅದೇ ರೀತಿ ನಾವು ಎಂಟು ವರ್ಷದಿಂದ ಸಲ ಸಲ ಮಾಡ್ಕೊಂಬಂದಿದ್ದೀವಿ. ಈ ಒಂಬತ್ತನೇ ವರ್ಷ ಪ್ರತಿ ವರ್ ಪ್ರತಿಷ್ಠಾಪನೆ ಅದ್ಧೂರಿಯಾಗಿ ಮಾಡೋದ್ರಿಂದ ಪ್ರತಿ ದಿನ ಕಾರ್ಯಕ್ರಮಗಳು ಏನಂದರೆ ಡೈಲಿ ಅನ್ನದಾನ ಇರುತ್ತದೆ. ಹಾಗೂ ಇಪ್ಪತ್ತೆಂಟನೇ ತಾರೀಕು ವಿಶೇಷವಾಗಿ ಹೋಮ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇರುತ್ತದೆ. ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕು ಆರ್ಕೆಸ್ಟ್ರಾವು ಸಹ ಇರುತ್ತದೆ. ಹಾಗೂ ಬಿಡುವ ದಿವಸ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಬಿಡ್ತೇವೆ, ಬಸವನಹಳ್ಳಿ ಕೆರೆಗೆ ವಿಸರ್ಜನೆ ಮಾಡ್ತೇವೆ. ಅದೇ ರೀತಿ ನಮ್ಮ ಸಲ ಸಲ ಒಂಬತ್ತು ವರ್ಷದಿಂದ ನಮ್ಮ ಸಂಘಕ್ಕೆ ಪ್ರ- ಪ್ರತಿ ವರ್ಷದಂತೆ ದುರ್ಗಿಯನ್ನು ಸ್ಪಾನ್ಸರ್ ಆಗಿ ನಮಗೆ ನೀಡ್ತಿರುವಂತಹ Saravan C J, Rahul C J, ಅವರ ಹೆಸರು ಸರವಣ್ ಸಿ ಜೆ ಅಂತ, ಹಾಗೂ ಅವರು Enjoy Condiments and Products Food ಅವರ ಕಂಪನಿ ಹೆಸರು. ಅವರು ಸಲ ಸಲ ನಮಗೆ ಎಂಟು ಒಂಬತ್ತು ವರ್ಷದಿಂದನೂ ಅವರೇ ದುರ್ಗಿಯನ್ನು ನಮಗೆ ಸ್ಪಾನ್ಸರ್ ಆಗಿ ಮಾಡ್ತಾಯಿದ್ದಾರೆ. ಅದೇ ರೀತಿ ನಾವು ಮಹಿಷಾಸುರ ಆಗಲಿ ಎಲ್ಲದನ್ನು ವಿಜೃಂಭಣೆಯಿಂದ ಮಾಡ್ತೀವಿ. ದಯವಿಟ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸಬೇಕಾಗಿ ವಿನಂತಿ. ಈ ವರ್ಷ ನವರಾತ್ರಿ ಅನ್ನೋದು ಎಂಟು ವರ್ಷ ನಾವು ಮಾಡಿರೋದ್ರಿಂದ, ಒಂಬತ್ತನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡಿರೋದ್ರಿಂದ ಒಂಬತ್ತು ವರ್ಷನೂ ಒಂಬತ್ತು ಅವತಾರದ ನವದುರ್ಗಿಯನ್ನು ಪ್ರತಿಷ್ಠಾಪನೆ ಮಾಡ್ತಿದ್ದೇವೆ. ಹಾಗಾಗಿ ದಯವಿಟ್ಟು ಎಲ್ಲ ಆದಷ್ಟು ನಾವು ಏನು ನಾವು ಕಾರ್ಯಕ್ರಮಗಳನ್ನ ಮಾಡ್ತಿದ್ದೀವಿ, ಪ್ರತಿದಿನವೂ ಸಾರ್ವಜನಿಕರು ಆಗಮಿಸಬೇಕಾಗಿ ವಿನಂತಿ.